ಹಾಗಿದ್ರೆ ಅಷ್ಟು ಮಾತಾಡಿದ ಮೇಲೆ ಪ್ರೀತಿ, ಪ್ರೇಮ, ಶೃಂಗಾರ ನಿನ್ನದು ಹೆಚ್ಚಾಯ್ತು ನಿನ್ನದು. ಹಾಗಿದ್ರೆ ಅದರ ಅರ್ಥ ಏನು? ಹೆಣ್ಣನ್ನು ಕಂಡಾಗ ನಿನ್ನ ಚರ್ಯೆಯೂ ಅದುವೇ.
ಈಗ ನಾನು ನಿನಗೆ ಎಲ್ಲಿ ಮೋಸ ಮಾಡಿದ್ದೇನೆ ಅಂತ ನೋಡು, ಹೇಳು.
ನಿನ್ನ ಮನಸ್ಥಿತಿಯು ಅದೇ ಅಂತ ಆಯ್ತು. ವ್ಯಭಿಚಾರಿತ್ವವನ್ನು ಆರೋಪಿಸಿದ ಇನ್ನೊಬ್ಬರ ಬಗ್ಗೆ, ಇನ್ನೊಬ್ಬರ ಚಾರಿತ್ರ್ಯವನ್ನು, ಶೀಲವನ್ನು ಶಂಕಿಸುವ ಮೊದಲು ತನ್ನ ಶೀಲದತ್ತ ನೋಡಿಕೊಳ್ಳಬೇಕಂತೆ. ನೀನು ಬಂದದ್ದು ಸ್ವಯಂವರಕ್ಕೆ ಬಂದದ್ದು, ಬಂದು ಹೆಣ್ಮಕ್ಳಲ್ಲಿ ಮಾತಾಡುವ ಕೆಲಸ ಯಾಕೆ ನಿನಗೆ? ಹೋಗಬಹುದಿತ್ತಲ್ಲ. ಅಲ್ಲ, ಅಲ್ಲಿ ನಿಂತೆ ಮಾತನಾಡಿದೆ. ಈಗ ನನ್ನ ಮೇಲೆ ವ್ಯಭಿಚಾರಿತ್ವವನ್ನು ಹೊರಿಸ್ತೀನಿ.
ಹೆಚ್ಚು ಮಾತಾಡಬೇಡ.
ಸ್ವಾಮಿ, ನೀವು ತಲೆ ಕೆಳಗೆ ಹಾಕಿ ಕೂತು ಪ್ರಯೋಜನ ಇಲ್ಲ. ಇಲ್ಲಿ ಇಷ್ಟೆಲ್ಲ ಆಗ್ತಾ ಇರುವಾಗ ನಿಮ್ಮದು ಕಣ್ಣೋಟ ಅಂತೆ, ನಿಮ್ಮದು ಏನಿದು? ಏನು ಹಯಗ್ರೀವಾಚಾರ ನೀವು?
ನಾನು ಮನಸ್ಸಿನಲ್ಲೇ ಯೋಚನೆ ಮಾಡುವುದು.
ಇಷ್ಟೆಲ್ಲ ಮಂಗಳಾರತಿ ಆದ ಮೇಲೆ ನಿಮ್ಮ ಮಗಳೇ ಅಂತ ತಿಳ್ಕೊಳ್ಳಿ, ಮಗಳಿಗೆ ಅಪ್ಪನ ಎದುರು ಇಂತಹ ಅವಮಾನವಾಗ್ತದೆ ಅಂತ ಆದಾಗ ನಾವಿನ್ನು ಕುಳಿತುಕೊಳ್ಬೇಕ ಇಲ್ಲಿ?
ಮತ್ತೆ?
ಬನ್ನಿ ಹೋಗುವ, ಯಾಕೆ ಇಲ್ಲಿ?
ಆಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿವರೆಗೆ ಬಂದ್ರೆ 1 ಲಕ್ಷ ಕೊಡ್ತಿ ಅಂತ ನೀನು ಹೇಳಿದ್ದಿ.
ಯಾಕೆ?
ಈಗ ಇಲ್ಲಿಂದ ಪುನಃ ಹೋಗಬೇಕಾದ್ರೆ 1 ಲಕ್ಷ ನನಗೆ ಕೊಡಬೇಕು.
ಓ, ಇದು.